ಪಲ್ಲೆ hi.
Hi, YouTube channel.
YouTube channel ಬೊಕ್ಕ ಐನತ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಲ್ಪಲೆ ಪಲ್ಲೆ. ಸರಿ ಉಂಟು ಪನ್ನು ಇಂಕಿಂಚಿನಕ್ಕೆ ಒಂದು ಆಪು ಚಿಂತು ಸರಿ ಉಂಟು. ಪಲ್ಲೆ ಮಾತೆರ್ಲ.
ಅಡ್ಡೆಲ್ಲ.
ಪ್ಲೀಸ್.
ಪ್ಲೀಸ್.
ಆಯ್ನತ್ ಬೇಗ ಬೇಗ.
ಅಡ್ಡಿ ಬೇಗ ಬೇಗ.
ಸಬ್ಸ್ಕ್ರೈಬ್ ಮಲ್ಪಲೆ.
ಸಬ್ಸ್ಕ್ರೈಬ್ ಮಾಡ್ತಾರೆ.
ಮಮ್ಮಿನ ಬೊಕ್ಕ.
ಮಮ್ಮಿನ ಬೊಕ್ಕ.
ಬಾಬುನ ಚಾನಲ್ಗ.
ಮಮ್ಮನ ಚಾನಲ್ಗ.
ಬಾಬುನ.
ಭಾವನ.
ಚಾನಲ್ಗ.
ಚಾನಲ್ಗ.
ಹ್ಞೂ, ಈ ನಾಲ್ಕು ನೀತೆ ದೂರ ಬಿದ್ದಾಡ್ ನೀರು ಈ ರೀತಿ.
ಟ್ಯೂಷನ್.
ಟ್ಯೂಷನ್ ಎಡ್ಡೆ ಆಪುನ ಟ್ಯೂಷನ್?
ಅಡ್ಡ ಉಂಡು ಟ್ಯೂಷನ್ ಎಲ್ಲ ಆಪುಂಡು, ಸ್ಕೂಲ್ ಎಲ್ಲ ಅಡ್ಡ ಆಪುಂಡು.
ಅಂದತೆ ಇನಿ ಸ್ಕೂಲ್ ಡ್ಯಾನ್ಸ್ ಕ ಟ್ಯೂಷನ್ ಡ್ಯಾನ್ಸ್ ಕಲ್ಪವೇರ್ ಪನ್ನೀಕ್ ಎಂಕುಲು ಪಿದಾಡ್ನಿ ಚಿನ್ನ ಎಂಕುಲ್ ನೈನ್ ಎಪ್ಪುಂಡು ಏರಂಚ ಬುಲ್ತ ಪೋಪುಂಡು ಟ್ಯೂಷನ್ ಪೋನಾಗ ಏರ್ ಬುಲ್ತ ಪೋಪುಂಡು ತೆಲ್ಪುನೆಂಚ ಬುಲ್ಪುನು ಅಂಚ ಮಮ್ಮಿ ಪೆಟ್ಟು ಪಾಡ್ನಾಗ ಇಂಚ ತೆಲ್ಪುನು ಪೆಟ್ಟು ಪಾಡ್ರ ಪೋನಾಗ ಅಂಚ ತೆಲ್ತದ ಮಂಗಟ್ಟದೆ ಅದಪ್ಪ. ಹ್ಞೂ, ಅಂಚ ಬೊಕ ಪಲ್ಲೆ ಸ್ಕೂಲ್ ಡೈನ ಪೂರ ತೂಲ ಇತ್ತ ಪೂರ್ವ ಮೂ ಬೊಕ ಮೂ ತಾಗಂಡ ಆ ಪನ್ಯತೆ ಅನ್ ಮಸ್ತಿ ಒಂತೆ ನಿಮ್ ಇಜ್ಜಿ ಒಲ್ಪ ಏಪಲ್ಲಾಗಿ ಏನ ಮಲ್ಪೆ ಎಂದು ಗೊತ್ತಾಗ್ಬುಜಿ. ಅಂಚ ಪುಸ್ತಕ ಪೂರ ದೆತ್ತಾನ ಟ್ಯೂಷನ್ದ? ಆ ತುಲು ಪುಸ್ತಕ ಪೂರ ದೆತ್ತಾರ ಇರ ಟ್ಯೂಷನ್ದ?
ಟ್ಯೂಷನ್.
ಆ ಉಂಡು ಬ್ಯಾಗ್ ಹೇಗೆ ನೆನಪಿಜ್ಜಿ ಆಯನ ಬ್ಯಾಗ್ ಉಂಡು ಅಂತ ಹೇಗೆ ನೆನಪಿಜ್ಜಿ. ಅವು ಸ್ಕೂಲ್ ಬ್ಯಾಗ್ ಇಂದಾ.
ಬ್ಯಾಗ್ ಬುಕ್.
ಬುಕ್ಕಿಜ್ಜ ಬುಕ್ ದೀಪ ಆ ಫ್ರೆಂಡ್ಸ್ ನನ್ನ ಬೊಕ್ಕ ತಿಕ್ಕುವೇನ ಒರಾಯನ ಪೂರ ಬುಕ್ಕುಲೇನ್ ದೆತ್ತು ದೀತೆ ಬರೆ ಪಾರ ಪಂದ್ ಅಂಚ ಏನ್ ಪೂರ ಸಟ್ ಮಲ್ತ್ ದೀಪಿಜ್ಜಿ ನಮ್ಮ ಮದತ್ ಪೋಪುಂಡು ಪೊರ್ತುಲಾಂಡ್. ಜಿಯಾನ್ ಟ್ಯೂಷನ್ ಪಿದಾಡಿ ಬಾಯ್ ಬಲ್ಲೆ.
ಬಾಯ್.
ಅಂಚ ತಿರ್ಗ್ಲೆ ಜಿಯನ್ನ ಬ್ಯಾಗ್ ತುಲೆ ಪೋಯ್ ವರ್ಷದನೆ ಬ್ಯಾಗ್ ಈ ವರ್ಷ ಅಲ್ಲ ಟ್ಯೂಷನ್ ಗತೆ. ಎಡ್ಡೆ ಆಪುಂಡು ಒಂದು ಬ್ಯಾಗ್.
ಅಡ್ಡೆ ಆಪುಂಡು.
ಸ್ಕೂಲ್ದ ಬ್ಯಾಗ್ ಒಂತೆ ಮಲ್ಲ ಉಂಡಾಯ್ತು ಅವು ಯಾನೆ ಪತೊ ನೋಡು ಒಂದು ಅಂಟಲ್ಲ ಈ ಜನ ಕಾಪುಂಡು ಪತೊಂಡ್ರ ಪಿದಾಡ್ನೆ ಇರುತ್ತೆ ಟ್ಯೂಷನ್ಗೆ.
ಆ ಪಿದಾಯಿ.
ಇನಿ ಬುಲ್ಪಾರಿಜ್ಜ?
ಇದೇ ಬುಲ್ತೀವಿ.
ಕೋಡೆಯರ್ ಬುಲ್ತುನು?
ಕೋಡೆ.
ಹಾಂ, ಕೋಡೆಯರ್ ಬುಲ್ತುನು? ಅಲ್ತಿರ ಅರ್ಧ ಅರ್ಧ ಪಾರ್ವ ಇದನ್ನು ಏರ್ ಕೋಡೆ ಪಿರ ಪಾರ್ವ ಇದನ್ನು.
ಏರು.
ಏರ್ ಪಾರ್ವ ಇದನ್ನು ದಿರ್ಲೆ.
ಏರು.
ಏರ್ ಪಾರ್ವ ಇದನ್ನು ಮಾರ್ಗೋಡ್ದೆ ಪಿರ ಇಲ್ಲಡೆ ಪೋಪು ಜೀ ಪಂದ್ ಪಾರ್ವಾತದನು ಜಿಯಾನ.
ನಿಯಾನ ನಿಯಾನ ಜಿಯಾನ. ಕೋಡದ ವೀಡಿಯೋ ನಾನು ಕಂಟಿನ್ಯೂ ಮಲ್ತೊಂದಿಲ್ಲ. ಇನಿ ತೆಂಕುಲು ಅಪ್ಪೆಲ ಮಗೆಲ್ಲ ಪಿದಾರ್ದು ದೂರ ಪಂಡ ಡ್ಯಾನ್ಸ್ ಕ್ಲಾಸ್ಗೆ ಜಿಯಾನ ಸ್ಕೂಲ್ ಹೊರ್ದು ಡ್ಯಾನ್ಸ್ ಕ್ಲಾಸ್ ಉಂಡುಗೆ. ಪಂಡ ತಿಂಗೊಲುಗು ನಾಲ್ ದಿನ, ಎಂತು ಗುರುವಾರ ರಜೆ ಐತೆ ಸ್ಕೂಲುಗೆ ಅಕ್ಲೆಗ್ ಪ್ರತಿ ಗುರುವಾರಲ. ಅಂಚಾದ್ ಆ ದಿನ ಡ್ಯಾನ್ಸ್ ಕ್ಲಾಸ್ ಉಂಡು. ಐಕ್ ಜಿಯಾನ್ನ ಒಂಜಿ ಸೇರ್ಸಾಗ ಅಂದ್ ಒರ ಸೇರ್ಸಾಗ ಒರ ಬೊರ್ಚಿ ಸೇರ್ಸಾಗ ಬೊರ್ಚಿ ಮಲ್ತೊಂದಿತ್ತೆ. ಲಾಸ್ಟ್ಗ್ ಇತ್ತೆ ಫೈನಲ್ ಮಲ್ತೆ ಸೇರ್ಸಾಗ ಅಂದ್. ಅಟ್ಲೀಸ್ಟ್ ಒಂತೆ ಆ್ಯಕ್ಟಿವ್ ಲಾಪೆ. ಆಯನ ಪೊಪ್ಪನಲ ಫೋನ್ ಬರ್ತಂಡು. ಡ್ಯಾನ್ಸ್ ಮಲ್ತದ ಬಚ್ಚಿದ್ ಜ್ಯೂಸ್ ಪಾರ್ಪುನ್ ಮಾಮಿ ಇಲ್ಲಡೆ ಬತ್ತದ ಮೊಕುಲು ಕುಲ್ದುಂದಲ ಮೆಗ್ಗೆ ಅರ್ಲೆ ನಡೋಟು ಫಲ ಅರ್ಲೆ ನಡೋಟು.
ಅಮ್ಮ ಏನಾಗತ್ತಮ್ಮ?
ಆಂಟಿ ಒಲ್ಲೇರು ಆಂಟಿ?
ಅಮ್ಮ.
ಆಂಟಿ ಆಂಟಿ ಒಲ್ಲೇರು ಆಂಟಿ? ಓ ಹಾಯ್ ಬಲ್ಲೆ ಆಂಟಿಗೆ ಹಾಯ್ ಪಲ್ಲೆ.
ಎನ್ನಲ ಚೂಡೈತು ನೀನು ಖಾಲಿ ಮಾಡ್ತೆ.
ಹಾಯ್. ವೆರಿ ಗುಡ್. ಜೋರ್ ಬಾಜೆಲ ಆತನತ ಅಲ್ಲ ಜಿಯಾನ್ಲ ಖಾಲಿ ಮಲ್ತೆ.
ಹಾ. ಆಯನ ಬುಲ್ತುನ ಬುಲ್ತುನ ವಿಡಿಯೋ ಮಲ್ದು ನಿಯಾನ ಮದತ್ತುಂಡು ರೋಡ್ ದಲ್ಪ.
ವೆರಿ ಗುಡ್. ಅಂದ್ ಶೇ ಡಸ್ಟ್ಬಿನ್ ಪಾಡ್ರೆ. ಚಿನ್ನಿಮ್ಮ ಏನ ತಿಂದರು?
ಯಾಂಡ ಸ್ಪೀನಿಂಗ್ ಬಾರ್.
ಏನ ತಿಂದರು? ಆಂಟಿ ಒಲ್ಲೇರು? ಆಂಟಿ ಆಂಟಿ ಒಲ್ಲೇರು? ಆಂಟಿ ಬಲ್ಲೆ ಆಂಟಿ ಬಲ್ಲೆ ಆಂಟಿ ಒಲ್ಲೇರು? ಆಂಟಿ ಒಲ್ಲೇರು?
ಹಾಯ್.
ಅಲ್ಲ.
ಆಂಟಿ ನಿಯನ್ ಆಂಟಿ ಒಲ್ಲೇರು? ಚಿಕ್ಕಮ್ಮ ಆಂಟಿ ಒಲ್ಲೇರು? ಇಂದೇರ್ನ ಮೊಬೈಲ್? ಇಂದೇರ್ನ ಮೊಬೈಲ್? ಅಮ್ಮನ?
ಮಾಮಿನ.
ಅಮ್ಮನ ಮಾಮಿನೇ. ಉಂದಿಯಾರ್ನ? ಉಂದಿಯಾರ್ನ ಮೊಬೈಲ್? ಯಾರ್ನ? ಆಂಟಿನ?
ನಲ್ತಾರ ನಿಕುಲು ಇರುವೆರ್ಲ ನಲ್ಪಯರ ಮೊಕಲೇನ್ ಹಾ.
ಹ್ಮ್ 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 ಒಂತೆ ನಲ್ಪ ಬರುತ್ತೆ.
ಅಂದ ಎಂಚ ನಲ್ತಾರ ಬಾಬು ಜಿಯಾನ್
ಹ್ಮ್.
ಅರ್ಧ ಗಂಟೆ.
ಎಂಚ ನಲ್ತ ತೋಜಾಲೆ ತುಕ ನಲ್ತದು ಅನ್ನಿಯಾನ್ ತೋಜಾವ ಎಂಚ ನಲ್ತೀನಿ.
ಯಾನ್ ಇನಿ ಕೂಡ ವೀಡಿಯೋ ಕಂಟಿನ್ಯೂ ಮಲ್ತೊಂದಿಲ್ಲ. ಸಾಧಾರಣ ಮೂಜಿ ದಿನದ ವೀಡಿಯೋ ಪೋಪುಂಡ ದಾದನೊಂದು ಇತ್ತೆ ಟೈಮ್ಲ ತಿಕ್ಕೊಂದು ಇಜ್ಜೆ ಅಂಚ.
ಇನ್ನು ಶುಕ್ರವಾರ ತೆಂಚ ಪೂರ ಪೂಜೆ ಮಲ್ತದು ಐದು ಬೊಕ್ಕ ಇತ್ತ ಪೂರ ಈ ಜಿಯಾನನ ಸ್ಕೂಲುರ್ದು ಸ್ಕೂಲ್ಗೆ ಬುಡ್ದು ಬತ್ತು ಒಂತೆ ಕೆಲಸ ಪೂರ ಇತ್ರ ಮಲ್ತಿಗೆ ತೊಂಡೆ ವೀಡಿಯೋ ಅಂತೆ ಎಡಿಟ್ ಮಲ್ಪರ ಇತ್ತಂಡು ಒಂತೆ ಐನ್ ಪೂರ ಮಲ್ತದು ಇತ್ತೆ ಎಣ್ ಮಲ್ಪುಗ ವೀಡಿಯೋ ಪಂದ್ ಇರ್ದು ಒಂಜಿ ವಿಷಯ ಪನ್ಕ ಅಂದ್. ಜಿಯಾನ ಡ್ಯಾನ್ಸ್ ದ ವೀಡಿಯೋ ತೂದಿಪ್ಪಾರು ದಾದ ಪಂಡ ಆಯಕ್ ಡ್ಯಾನ್ಸ್ ಕ್ಲಾಸ್ ಸೇರ್ಸದನು. ಶಾಲೆದ ಶಾಲೆರ್ದು ಮೆಸೇಜ್ ಬೈದನು ಆಂಡ ಐತ ಫೀಸ್ ಪೂರ ಬೇತೇನೆ. ಗುರುವಾರ ಗುರುವಾರ ಜಿಯಾನಗ್ ರಜೆ ಐತೆ ಸ್ಕೂಲುಗು. ಅಂಚ ಗುರುವಾರದಾನಿ ಒಂಜಿ ಗಂಟೆ ಡ್ಯಾನ್ಸ್ ಕ್ಲಾಸ್ ಉಂಡು ಪದ್ರಾಡೆರ್ದು ಒಂಜಿ ಗಂಟೆ ಮುಟ್ಟ. ಅಂಚ ಆಗ್ಲ ಮಸ್ತ್ ಇಷ್ಟ ಇತ್ತು ಡ್ಯಾನ್ಸ್ ಕ್ಲಾಸ್ ಸೇರೋಡು, ಡ್ಯಾನ್ಸ್ ಮಲ್ಪೊಡು ಉಂದು. ಡ್ಯಾನ್ಸ್ ಕ್ಲಾಸ್ ಸೇರೋಡು ಅಂದಾಯ್ ಗೊತ್ತುಜ್ಜೆ, ಡ್ಯಾನ್ಸ್ ಮಲ್ಪೊಡು ಪೂರ ಅಂದ್. ಯಾ ಪನೊಂದಿತ್ತೆ ಬಾಬು ಡ್ಯಾನ್ಸ್ ಕ್ಲಾಸ್ ಪೋಪಾರ ಡ್ಯಾನ್ಸ್ ಕ್ಲಾಸ್ ಪೋಪಾರ ಅಂದ್. ಐಕ್ ಪೋಪೆ ಪರ ಪನೊಂದಿತ್ತೆ. ಒಯ್ಕ್ಲ ಆತ್ ಇಂಟ್ರೆಸ್ಟ್ ಇತ್ತಿಜ್ಜೆ ಆಯ್ಕ್ ಸ್ಕೂಲುಗೆ ಅವಣ್ಣ ಟ್ಯೂಷನ್ ಪೋಪುನಿ ಕಂಡು ಡ್ಯಾನ್ಸ್ ಕ್ಲಾಸ್ ಬಾರಿ ಇಂಟ್ರೆಸ್ಟ್ ಇತ್ತು ಐಕ್ ಪೋಪೆ ಪನೊಂದಿತ್ತೆ. ಅಂಚ ಏನ ಡ್ಯಾನ್ಸ್ ಕ್ಲಾಸ್ಗ್ಲ ಪಾಡ್ದನ. ಬೊಕ್ಕ ಕೆಲವುದಕ್ಕಲು ಎನ್ನುವೇರು ಕೆಲವುದಕ್ಕಲು ಪನ್ಪೇರು ಆಯ್ನ ಟ್ಯೂಷನ್ ಪಾಡ್ದೋಲು ಆಯ್ನ ಐತೆ ಡ್ಯಾನ್ಸ್ ಕ್ಲಾಸ್ಗೆಲ್ಲ ಪಾಡ್ದೋಲು ಬೋಡಿತ್ತಂಡ ಒಂದು ಪೂರ ಅಂದ್. ಆಂಡ ನಿಕುಲ್ ಕೇನ್ ಬಾರ್ ಬೋಡಿತ್ತಂಡ ಅಂದ. ಆಂಡ ಜೋಕುಲೆಗ್ ಒವು ಇಂಟ್ರೆಸ್ಟ್ ಇಪ್ಪುಂಡು ನಮ್ಮ ಐನ್ ಮಲ್ಪೊಡೆ ಆಪುಂಡು. ಟ್ಯೂಷನ್ಗೆ ದಯ ಪಾಡ್ದೆ ನಾನು ಮಸ್ತ್ ಸಲ ನಿಕ್ಲೆ ಪಂತೆ ದಯ ಪಂಡ ಆಯಗ್ ನರ್ಸರಿ ಪೂರ ದಾಲ ಪಾಡ್ದಿಜತೆ ಹಿಂದಿ ಇಂಗ್ಲೀಷ್ದ ಪೂರ ಪ್ರಾಬ್ಲಮ್ ಆಪುಂಡು. ಬೊಕ್ಕ ಆಯಗ್ ಸ್ಕೂಲು ಪೋದು ಕುಲ್ಲೊಡು ಇಂಚ ಅಂದ್ ಗೊತ್ತಿಪ್ಪುಜಿ. ಊರುಡಂಡ ಏನಾಪುಂಡು ನಮನಿತ್ತೆ ಇಲ್ಲ ಸುತ್ತಮುತ್ತದ ಜೋಕುಲು ಅತ್ತಂಡ ತುಳು ಇದು ಇಲ್ಲ ನಮ್ಮ ತುಳು ಪಾತೆರ್ಂಡ ಆ ಜೋಕುಲೆಲ್ಲ ತುಳು ಬರ್ಪುಂಡು. ಮೂಲಂಚತ್ತು ಜಿಯಾನಿಗ್ ಆಯಗ್ ತುಳು ಮಾತ್ರ ಬರ್ಪುನಿರ್ದತ್ತ ಆ ಜೋಕುಲೆಗ್ ತುಳುಲ ಬರ್ಪುಜಿ ಟೀಚರ್ನಕ್ಲೆಗ್ಲ ತುಳು ಬರ್ಪುಜಿ. ಬೊಕ್ಕ ಇಂಬೆನ ತುಳು ಅಕ್ಲೆಗ್ ಅರ್ಥ ಆಪುಜಿ ಜೋಕ್ಲೆಗ್ ಅವಳ ಟೀಚರಿಗಡ ಮಸ್ತ್ ಪ್ರಾಬ್ಲಮ್ ಆಪುಂಡು. ಐಕ್ಕೋಸ್ಕರ ಯಾನ್ ಟ್ಯೂಷನ್ ಪಾಡ್ದನು. ಡ್ಯಾನ್ಸ್ ಕ್ಲಾಸ್ ದಾಯ ಪಾಡ್ದನ್ ಪಂಡ ಆಯಗ್ ಎಲ್ಲಿಯರ್ದು ಬೊಕ್ಕಲ ಪದ್ಯ ಪೂರ ದಿಂಡ ಡ್ಯಾನ್ಸ್ ಪೂರ ಮಲ್ತೊಂದಿತ್ತೆ ಆಯ್ನ ಆತೆಗೆ ಡ್ಯಾನ್ಸ್ ಪೂರ ಬಾರಿ ಇಷ್ಟ ಇತ್ತುಂಡು. ಬೊಕ್ಕ ಎಂಕಲಂತೂ ಬಾರಿ ಇಷ್ಟ ಡ್ಯಾನ್ಸ್ ಪಂಡ ಎನ್ನ ಇಚ್ಛೆ ಅಂತ ನೆರವೇರ್ದಿಜಿ. ಪಂಡ ಎನ್ನ ಪೊಪ್ಪ ಅಮ್ಮಗ್ ಆಯ್ಜಿ ಎಂಕ್ಲೆಗ್ ಡ್ಯಾನ್ಸ್ ಕ್ಲಾಸ್ಗ್ ಪೂರ ಸೇರ್ಸಾವರ ಐತ ಆತ್ ಫೀಸ್ ಪೂರ ಕಟ್ಟಾರ ಸಾಧ್ಯ ಆದಿತ್ತಿಜಿ. ಏನಾನ ಒರ್ತಿನ ಸೇರ್ಸಂಡ ಆಪುಜಿ ಎನ್ನ ಮೆಗ್ದಿನಕ್ಲೆಲ್ಲ ಸೇರ್ಸಾವಡ ಆಪುಂಡು ಅಕ್ಲೆಗ್ಲ ಇಷ್ಟ ಇಪ್ಪುಂಡು ಅತ್ತೆ ಡ್ಯಾನ್ಸ್ ಕ್ಲಾಸ್ ಪೂರ ಸೇರೋಡು ಪಂದ್. ಎನ್ನ ಪೊಪ್ಪ ಅಮ್ಮಗ್ ಆತ್ ಸಾಧ್ಯ ಇತ್ತಿಜಿ. ಅಂಚಾದ್ ಎನ್ನ ಒಂಜಿ ಇಚ್ಛೆ ಇತ್ನೆಟಲ ಒರಿದುಂಡು ನಾನು ಇಚ್ಛೆ ದಾಲ ನೆರವೇರ್ನತ್ತು. ಅದಕ್ಕೋಸ್ಕರ ಅಟ್ಲೀಸ್ಟ್ ಜಿಯಾನ್ ಇಚ್ಛೆ ನೆರವೇರಡ್ ಪಂದ್ ಪಾಡ್ದನು ಆತೆ. ಬೊಕ್ಕ ಪನ್ಪುನಕ್ಲು ಪನಂದೆ ಇಪ್ಪೇರು ಬಂಗ ಅವು ಉಂದು ಉಂದು ದಾದ ಮಲ್ಪುನು ನಮ್ಮ ಐನ್ ಪೂರ ತೂವರ ಆಪುಜಿ. ಪಂಡ ಟ್ಯೂಷನ್ಗ್ಲ ಪಾಡ್ದೋಲು ಸ್ಕೂಲುಗ್ಲ ಪಾಡ್ದೋಲು ಇಂಚೆ ಡ್ಯಾನ್ಸ್ ಕ್ಲಾಸ್ಗ್ಲ ಪಾಡ್ದೋಲು ಉಂದು. ಜೋಕ್ಲೆಗ್ ವೈಟ್ ಇಂಟ್ರೆಸ್ಟ್ ಉಂಡು ಐಟ್ ಅಪ್ಪೆ ಅಮ್ಮೆ ಆಯಿನ ನಮ್ಮ ಒಂತೆ ಸಾತ್ ಕೊರೊಡು. ಅಂಚ ದಾಲ ಆಯಗ್ ಏಪ ಇಂಟ್ರೆಸ್ಟ್ ಇಪ್ಪುಜಿದಿಲ್ಲ ಅಪ್ಪ ಬುಡ್ಪವನು ಐಟ್ ದಾದುಂಡು ನಂದತ್ತೆ. ಅಂಚ ಐಕ್ಕೋಸ್ಕರ ಬೊಕ ಹೆಚ್ಚ ದಾಲ ಪಂಡ್ರೆ ಪೋಪುಜಿ ಪನ್ಪುನಕ್ಲು ಪನೊಂದಿಪ್ಪೇರು ಎನ್ನುನಕ್ಲು ಎನ್ನೊಂದೇ ಇಪ್ಪೇರು ಐಕ್ ನಮ್ಮ ದಾಲ ಪನ್ಪರಾಪುಜಿ. ಅವು ಅಕಲ್ನ ಅಕಲ್ನ ಅಕ್ಲೆ ಅಕ್ಲೆ ಬುಡ್ತುನ ಐಕ್ಕೋಸ್ಕರ ಇನ್ನು ಹೆಚ್ಚ ಯೂಟ್ಯೂಬ್ ಪೂರ ಬರ್ತದ ಪೂರ ದಾಲ ಪಂಡ್ರೆ ಪೋಪುಜಿ ಐಕ್ಕೋಸ್ಕರ.
ಬರ್ತೀರ ಅಂದ್ ಅಂಚ. ಆ ಫ್ರೆಂಡ್ಸ್, ನಾನು ಸ್ಕೂಲು ಪೋದು ಬತ್ತದಾಂಡ ವೀಡಿಯೋ ಎಂಡ್ ಮಲ್ಪೆ, ಕಂಟಿನ್ಯೂ ಮಲ್ಪೆ, ಇಜಿಂಡ ಇಡೆಗೆ ಎಂಡ್ ಮಲ್ಪೆ.